ಸರಗೂರು ತಾಲೂಕಿನ ಲಂಕೆ ಗ್ರಾಮದ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂದು ಸುಂದರ ಕಾರ್ಯಕ್ರಮ ನಡೆಯಿತು. ಗ್ರಾಮದ ಯುವ ಮುಖಂಡರಾದ ಶ್ರೀ ಕೃಷ್ಣಪ್ಪ ಮತ್ತು ಶ್ರೀಮತಿ ಜ್ಯೋತಿ ಅವರು ಶಾಲೆಯ ಮಕ್ಕಳಿಗೆ ಉಚಿತವಾಗಿ ಟಿ ಶರ್ಟ್ಗಳನ್ನು ಸಮವಸ್ತ್ರವಾಗಿ ವಿತರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಎಂಎಂಕೆ ಕಾಲೇಜಿನ ಇಂಗ್ಲಿಷ್ ಉಪನ್ಯಾಸಕಿ ಶ್ರೀಮತಿ ಜ್ಯೋತಿ ಕೃಷ್ಣಪ್ಪ, ಶಿಕ್ಷಣವು ಒಬ್ಬ ವ್ಯಕ್ತಿಯ ಜೀವನವನ್ನು ಸುಧಾರಿಸುವಲ್ಲಿ ಮಹತ್ವದ ಪಾತ್ರ ವಹಿಸುತ್ತದೆ. ಬಾಲ್ಯದಿಂದಲೇ ಶಿಕ್ಷಣವನ್ನು ಗಂಭೀರವಾಗಿ ತೆಗೆದುಕೊಳ್ಳಬೇಕು. ಬಡತನವನ್ನು ನೆಪ ಮಾಡಿಕೊಂಡು ಓದನ್ನು ಕೈ ಬಿಡಬಾರದು. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಭಾಗವಹಿಸಿ ಉನ್ನತ ಹುದ್ದೆಗಳನ್ನು ಗಳಿಸಿ ನಿಮ್ಮ ಕುಟುಂಬ ಮತ್ತು ಊರಿಗೆ ಗೌರವ ತನ್ನಿ. ಇದರ ಜೊತೆಗೆ ಊರಿನ ವಿದ್ಯಾವಂತರಿಗಾಗಿ ಸ್ಪರ್ಧಾತ್ಮಕ ಪರೀಕ್ಷೆ ಆಯೋಜಿಸುವ ಉದ್ದೇಶವಿದೆ. ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಿ ಎಂದು ಮಕ್ಕಳಿಗೆ ಸಲಹೆ ನೀಡಿದರು.
ಆ ಮಕ್ಕಳೆಲ್ಲ ಬಂದು ಹೆಸರು ಕೊಟ್ರೆ ನಾವು ಒಂದು ಲೀಸ್ಟ್ ಮಾಡಿಕೊಂಡು ಯಾವ ಟೈಮ್ಗೆ ಏನು ಎತ್ತ ಅಂತ ನಮಗೆ ತೀರ್ಮಾನ ತಗೊಳ್ಳೋಕೆ ಈಸಿ ಆಗುತ್ತೆ. ಮತ್ತೆ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, CET exam ಅಂತ ಹೇಳಿದ್ರೆ, ಇವಾಗ PUC ಮತ್ತೆ ಡಿಗ್ರಿ ಆದವ್ರಿಗೂ ಕೂಡ ಕಾಂಪಿಟೇಟಿವ್ ಎಕ್ಸಾಮ್ ಅಟೆಂಡ್ ಮಾಡೋದು. ಇವಾಗ ಒಳ ಮೀಸಲಾತಿ ಎಲ್ಲ ಜಾರಿಗೆ ಬಂದು ಎಲ್ಲ ತೀರ್ಮಾನ ಆಗಿದೆ. ಕಾಂಪಿಟೇಟಿವ್ ಎಕ್ಸಾಮ್ FDA, SDA, teachers post ಎಲ್ಲ ಕರೀತಾ ಇದ್ದಾರೆ. ಅಂಡ್ ಪೊಲೀಸ್ ಕೂಡ ತುಂಬಾ, ಪೊಲೀಸ್ ಕಾನ್ಸ್ಟೇಬಲ್ ಅದು ಜಾಬ್ಗೂ ತುಂಬಾ ಕಾಲ್ ಆಗ್ತಾ ಇದೆ. ಅವರೆಲ್ಲರಿಗೂ ಸಹ ಕಾಂಪಿಟೇಟಿವ್ ಎಕ್ಸಾಮ್ ಪರಿಣಿತ ತರಬೇತಿಗಾರರನ್ನ ಕರೆಸಿ ನಾವೊಂದು ಕಾಂಪಿಟೇಟಿವ್ಗೆ ಕೋಚಿಂಗ್ ಕೂಡ ಕೊಡಿಸ್ಬೇಕು, ಫ್ರೀ ಕೋಚಿಂಗ್ ಕೂಡ ಕೊಡಿಸ್ಬೇಕು ಅಂತ ನಾವು ತೀರ್ಮಾನ ತಗೊಂಡಿದ್ವಿ. ಅದಕ್ಕೋಸ್ಕರ ಗ್ರಾಮಸ್ಥರು ಯಾರು PUC ಮತ್ತೆ ಡಿಗ್ರಿ ಓದಿರ್ತಾರೆ, ಅವ್ರ ಲೀಸ್ಟ್ ಅಥವಾ ಸಮಥಿಂಗ್ ನಿಮ್ಮ ಮನೇಲೇ ಇದ್ರೆ ಅವ್ರನ್ನು ಸಹ ಕಳಿಸ್ಕೊಡ್ಬೋದು. ನಾನು ಸಹ ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇರೋದ್ರಿಂದ ನಾನು ಕೂಡ ಆ ಕ್ಲಾಸಲ್ಲಿ ಕುತ್ಕೊಳ್ಳೋಕೆ ಇಷ್ಟಪಡ್ತೀನಿ. ಯಾರು ಸಹ ಟೀಚರ್ಸ್ ಇರಲಿಲ್ಲ. ನಾವು ಹೇಗೋ ಈಗ ಗೆಸ್ಟ್ ಟೀಚರ್ಸ್ ತರ ಅಥವಾ ಯಾರೋ ಊರಲ್ಲಿ ತುಂಬಾ ಚೆನ್ನಾಗಿ ತಿಳ್ಕೊಂಡಿರೋರು ನಮ್ಗೆ ಬಂದು ಹೇಳ್ಕೊಡ್ತಾ ಇದ್ರು. ಹಾಗೆ ನಾವು ಕೂಡ ನಮ್ಮ ಸ್ವಂತ ಶ್ರಮಪಟ್ಟು ನಾವು ಏನ್ ಮಾಡ್ತಿದ್ವಿ, ಮುಂದೆ ಓದ್ಕೊಂಡು ಬಂದ್ವಿ. ಹಾಗೆ ನೀವು ಕೂಡ ಮನೆಯಲ್ಲಿ ಮಕ್ಕಳಿಗೆ ಹೇಳ್ಬೇಕು, ಶಿಕ್ಷಣ ಅನ್ನೋದು ಎಷ್ಟು ಮಹತ್ವಪೂರ್ಣ. ಇತ್ತೀಚಿನ ಕಾಲಘಟ್ಟದಲ್ಲಿ ಒಂದು ಉತ್ತಮವಾದ ಗುಣಮಟ್ಟ ಶಿಕ್ಷಣ ಪಡ್ಕೋಬೇಕು. ಆಗ ಅದರ ಮಹತ್ವವನ್ನ ಎಲ್ರಿಗೂ ಸಹ ಮಕ್ಕಳಿಗೆ, ನೀವು ನಿಮ್ಮ ನಿಮ್ಮ ಮನೆಗಳಲ್ಲಿ ಇರುವಂತಹ ಮಕ್ಕಳಿಗೆ ಸ್ವಲ್ಪ ಹೇಳ್ಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಒಂದು ಆಶಯ. ಹಾಗೆಯೇ ನಾವು ಕೂಡ ಇಲ್ಲಿ ಒಂದು ತೀರ್ಮಾನವನ್ನ ತಗೊಂಡಿದ್ದೀವಿ, ಫ್ರೀ ಇಂಗ್ಲಿಷ್ ಟ್ಯೂಷನ್ ಅನ್ನ ನಡೆಸಬೇಕು ಮಕ್ಕಳಿಗೆ ಎಲ್ಲರಿಗೂ ಅಂತ ಹೇಳಿ ನಾನು ಕೂಡ ಒಂದು ತೀರ್ಮಾನವನ್ನ ತಗೊಂಡಿದ್ವಿ ಎಲ್ಲರೂ ಮಾತಾಡ್ಕೊಂಡು. ಸೊ ಎಲ್ಲರೂ ಕೂಡ ಇಲ್ಲಿ ನೆರೆದಿರೋ ಎಲ್ಲರೂ ನೀವು ಮಕ್ಕಳಿಗೆ ಹೇಳಿ, ಯಾವಾಗ ಅಂತ ಹೇಳಿದ್ರೆ ದಸರಾ ರಜೆ ದಿನಗಳಲ್ಲಿ ಮತ್ತು ಬೇಸಿಗೆ.
ಕಾರ್ಯಕ್ರಮದಲ್ಲಿ ಗ್ರಾಮದ ಮುಖಂಡರು, ಶಾಲಾ ಅಭಿವೃದ್ಧಿ ಸಮಿತಿಯ ಸದಸ್ಯರು, ಶಿಕ್ಷಕ ವೃಂದ ಮತ್ತು ಮಕ್ಕಳು ಉತ್ಸಾಹದಿಂದ ಭಾಗವಹಿಸಿದ್ದರು.